ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಗೋಲ್ಡ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅಮ್ಮ ಕೊಡಿಸಿದ್ದು ಯಾವುದು, ನನ್ನ ಹಸ್ಬೆಂಡ್ ಕೊಡಿಸಿದ್ದು ಯಾವುದು, ಹಾಗೆ ಯಾವುದ್ಯಾವುದು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಒಂದೊಂದಾಗೆ ನೋಡೋಣ ಬನ್ನಿ. ಇದು ಲಾಂಗ್ ಚೈನು, ನನ್ನ ಮದುವೆ ಟೈಮಲ್ಲಿ ಅಮ್ಮ ಮಾಡಿಸಿದ್ದು. ಇದು ಬಂದು ಫಿಫ್ಟಿ ಗ್ರಾಮ್ಸ್ ಇದೆ. ನನ್ನ ಮದುವೆ ಆಗಿ ಟೆನ್ ಇಯರ್ಸ್ ಆಯಿತು. ಆಗ ಮಾಡಿಸಿದಾಗ ಇದಕ್ಕೆ ಒಂದೂವರೆ ಲಕ್ಷ ಆಗಿತ್ತು. ಈಗಿನ ರೇಟಲ್ಲಿ ಮಿನಿಮಮ್ ಅಂದರೂ ಫೋರ್ ಲ್ಯಾಕ್ ಬೇಕು. ಇದರಲ್ಲಿ ರೆಡ್ ಕಲರ್ ರೂಬಿ ಇದೆ. ಆಗ ಸಿಂಪಲ್ಲಾಗಿರಲಿ ಅಂತ ಹೇಳಿ ಈ ಥರ ಡಿಸೈನ್ ಮಾಡಿಸ್ಕೊಂಡಿದ್ದೆ. ಇದನ್ನು ಎಕ್ಸ್ಚೇಂಜ್ ಮಾಡಿ ಬೇರೆ ಡಿಸೈನ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಆದರೂ ಇದನ್ನು ಚೇಂಜ್ ಮಾಡೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಅದನ್ನೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಂದು ನೆಕ್ಲೇಸು, ತರ್ಟಿ ತ್ರೀ ಗ್ರಾಮ್ಸ್ ಇದೆ. ಇದನ್ನು ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಇದಕ್ಕೆ ದಾರ ಕೊಡಿಸಿದ್ದೀನಿ, ಹಿಂದೆ ಚೈನ್ ಇಲ್ಲ. ನನಗೆ ಚೈನ್ ಹಾಕ್ಕೋಬೇಕು ಅಂತಲೇ ಇಷ್ಟ, ದಾರ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಬಟ್ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ, ಹಾಗಾಗಿ ದಾರನೇ ಹಾಕ್ಸಿದ್ದೀನಿ. ಅಮೌಂಟ್ ಅಡ್ಜಸ್ಟ್ ಆದಾಗ ಚೈನ್ ಮಾಡಿಸ್ಕೋಬೇಕು. ಇದು ಮ್ಯಾಂಗೋ ಬಾರ್ಡರ್ ಇದೆ. ಮತ್ತು ಪೆಂಡೆಂಟಲ್ಲಿ ಕೆಳಗಡೆ ಹಾಫ್ ಜುಮ್ಕ ಬರುತ್ತಲ್ಲ, ಆ ಥರ ಡಿಸೈನ್ ಇದೆ. ಇದಕ್ಕೂ ಸಹ ರೆಡ್ ಕಲರ್ ಹಾಗೆಯೇ ಗ್ರೀನ್ ಕಲರ್ದು ರೂಬೀಸ್ ಇದೆ. ನೆಕ್ಸ್ಟ್ ಇದು ಒಂದು ಗುಂಡಿನ ಸರ ಬರುತ್ತಲ್ಲ, ಆ ಟೈಪಲ್ಲಿ ಡಾಲರ್ ಇದೆ. ಇದನ್ನು ನಾನೇ save ಮಾಡಿ ಇಟ್ಕೊಂಡಿರ್ತಕ್ಕಂಥ ದುಡ್ಡಲ್ಲಿ ತಗೊಂಡಿದ್ದು. ಫಿಫ್ಟೀನ್ ಗ್ರಾಮ್ಸ್ ಇದೆ. ಇದಕ್ಕೂ ಸಹ ಹಿಂದೆ ದಾರನೇ ಇರೋದು, ಇದಕ್ಕೂ ಚೈನ್ ಕೊಡಿಸಿಲ್ಲ. ಅಮೌಂಟ್ ಇದ್ದಾಗ ಚೈನ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಬ್ಯಾಂಗಲ್ಸು, ನನ್ನ ಮದುವೆ ಟೈಮಲ್ಲಿ ಅಮ್ಮ ಮಾಡಿಸಿದ್ರು ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ. ಅದು ಬಳೆ ಸ್ವಲ್ಪ ದೊಡ್ಡದಿತ್ತು, ಕೈಯಿಂದ ಹಾಗೆ ಕಳಚಿ ಬಿದ್ದೋಗ್ಬಿಡ್ತಾಯಿತ್ತು. ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಬಿಟ್ಟಿದ್ರು. ನಾನು ಅದನ್ನು ಚೇಂಜ್ ಮಾಡಿ ಈ ಥರ ಡಿಸೈನ್ನ ಮಾಡಿಸ್ಕೊಂಡೆ. ತರ್ಟಿ ಗ್ರಾಮ್ಸ್ ಇದೆ ಇದು. ಈ ಡಿಸೈನ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇದು earings, ಮುತ್ತಿನ ಓಲೆ ಜುಮ್ಕಿ. ಮದುವೆ ಟೈಮಲ್ಲಿ ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಆಗ ಈ ಥರ ಮುತ್ತಿನ ಓಲೆ ಜುಮ್ಕಿನೇ ಬೇಕು ಅಂತ ಹೇಳಿ ತಗೊಂಡಿದ್ದೆ. ಆ್ಯಂಟಿಕ್ ಜುಮ್ಕಿ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ, ಇದೇ ಇಷ್ಟ ಆಗಿದ್ದು, ಹಾಗಾಗಿ ಇದನ್ನೇ ಮಾಡಿಸ್ಕೊಂಡಿದ್ದೆ. ಇದು ನೈನ್ ಗ್ರಾಮ್ಸ್ ಇದೆ.
ಇದು ಇನ್ನೊಂದು ಆ್ಯಂಟಿಕ್ ಪೀಸ್ earings. ಇದು ಏಯ್ಟ್ ಗ್ರಾಮ್ಸ್ ಇದೆ. ಇದನ್ನು ಸಹ ನಾನೇ ಅಮೌಂಟ್ನ save ಮಾಡಿ ಇಟ್ಕೊಂಡು ತಗೊಂಡಿದ್ದು. ಇದಕ್ಕೆ ಕೆಳಗಡೆ ಗೆಜ್ಜೆ ಬಂದಿದೆ, ಮಧ್ಯದಲ್ಲಿ ರೆಡ್ ಕಲರ್ ರೂಬಿನೂ ಸಹ ಇದೆ. ಇದು ಗೆಜ್ಜೆ ಮಾಟಿ, ಎರಡು ಲೇಯರ್ ಇದೆ. ಇದನ್ನು ಸಹ ಮದುವೆ ಟೈಮಲ್ಲಿ ಅಮ್ಮನೇ ಕೊಡಿಸಿದ್ದು. ಇದನ್ನು ಸಹ ಏಯ್ಟ್ ಗ್ರಾಮ್ಸ್ ಇದೆ. ಇದು ಚೈನು ನನ್ನ ಮಗಳಿಗೆ ಅಂತ ಹೇಳಿ ಅಮ್ಮನೇ ಮಾಡಿಸಿದ್ದು. ಇದು ಡಾಲರು ಸೇರಿಸಿ ಟ್ವೆಲ್ ಗ್ರಾಮ್ಸ್ ಇದೆ. ಡಾಲರ್ ಬಂದು ಹಾರ್ಟ್ ಶೇಪ್ ಇದೆ. ಇದು ನನ್ನ ಹಸ್ಬೆಂಡು ನನ್ನ ಮಗನಿಗೆ ಅಂತ ಹೇಳಿ ಮಾಡಿಸಿದ್ದು. ಇದು ಟೆನ್ ಗ್ರಾಮ್ಸ್ ಇದೆ. ಇದು ಫ್ರಂಟ್ ಮತ್ತು ಬ್ಯಾಕು ಬೇರೆ ಬೇರೆ ಡಿಸೈನ್ ಇದೆ. ಎರಡು ಸೈಡನ್ನು ಸಹ ಹಾಕೊಬೋದು. ಇದು ರಿಂಗ್ಸು. ಇದು ಪರ್ಪಲ್ ಕಲರ್ ಹರಳಿ ಮತ್ತು ಸುತ್ತ ವೈಟ್ ಕಲರ್ ಹರಳಿದೆ. ಇದು ನನ್ನ ಎಂಗೇಜ್ಮೆಂಟ್ ರಿಂಗು. ಹಾಗೆ ಇದು ವೈಟ್ ಕಲರ್ ಹರಳು ಬಂದಿದೆ. ನನ್ನ ಎಂಗೇಜ್ಮೆಂಟ್ ರಿಂಗ್ ಬಂದು ತ್ರೀ ಗ್ರಾಮ್ಸ್ ಇದೆ. ಇದು ಇನ್ನೊಂದು ಒಂದೂವರೆ ಗ್ರಾಮ್ ಇದೆ. ಇದು ಬ್ರೇಸ್ಲೆಟು ರೀಸೆಂಟಾಗಿ ಮಾಡಿಸ್ಕೊಂಡಿದ್ದು, ಆರೂವರೆ ಗ್ರಾಮ್ ಇದೆ. ಆರೂವರೆ ಗ್ರಾಮ್ಗೆ ಐವತ್ತು ಸಾವಿರ ಆಗಿತ್ತು.
ಇದನ್ನು ಸಹ ನಾನೇ save ಮಾಡಿ ಇಟ್ಕೊಂಡಿರ್ತಕ್ಕಂಥ ದುಡ್ಡಲ್ಲಿ ಪರ್ಚೇಸ್ ಮಾಡಿದ್ದು. ಇದಕ್ಕೂ ಸಹ ಮಧ್ಯ ಮಧ್ಯ ವೈಟ್ ಕಲರ್ದು ಸಣ್ಣ ಸಣ್ಣದು ಅರಳು ಬಂದಿದೆ. ಇಷ್ಟು ನನ್ನ ಗೋಲ್ಡ್ ಕಲೆಕ್ಷನ್ಸು. ಇನ್ನೊಂದೆರಡು earings ಇದೆ, ಅದನ್ನು ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ. ಅದು ಚಿಕ್ಕ ಚಿಕ್ಕ earings ಅಷ್ಟೇ. ನಿಮಗೆ ಇದರಲ್ಲಿ ಯಾವ jewellery ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಗೆ ಅಮೌಂಟ್ನೆಲ್ಲ save ಮಾಡಿಕೊಂಡು ಪರ್ಚೇಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಾನು ಅಮೌಂಟ್ನ ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಯಾಕಂತ ಹೇಳಿದರೆ ಯಾವುದಾದ್ರೂ ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.